ಎಲ್ರಿಗೂ ನಮಸ್ಕಾರ. ಇಂದಿರಾ ಬಿಕೆ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿಯ ಮಹಿಳಾ ಮೋರ್ಚಾದ ಅಧ್ಯಕ್ಷೆ. ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದರೆ, ಮೊನ್ನೆ ಹದಿನೆಂಟನೇ ತಾರೀಕಿನ ಹೊತ್ತು ಹುಬ್ಬಳ್ಳಿಯ B V A B V A ಕಾಲೇಜಿನ ವಿದ್ಯಾರ್ಥಿನಿಯ ಕೊಲೆ ಪ್ರಕರಣದ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ಗೋಷ್ಠಿಯನ್ನು ತಗೊಳ್ತಾ ಇದ್ದೇನೆ. ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಅವರ ಪುತ್ರಿ ಆಗಿರ್ತಕ್ಕಂತಹ ನೇಹಾ ಅವರ ಕಗ್ಗೊಲೆ ಆಗಿದೆ. ಹನ್ನೊಂದು ಬಾರಿ ಚಾಕುವಿನಲ್ಲಿ ಚುಚ್ಚಿ ಕೊಲೆಯನ್ನು ಓರ್ವ ಮುಸ್ಲಿಂ ವಿದ್ಯಾರ್ಥಿ, ಮುಸ್ಲಿಂ ಹುಡುಗ ಮಾಡಿರ್ತಾನೆ. ಇವತ್ತು ಹಿಂದೂ ಹುಡುಗಿಯರಿಗೆ ರಾಜ್ಯದಲ್ಲಿ ರಕ್ಷಣೆಯೇ ಇಲ್ಲದಂತಾಗಿದೆ. ಕಾಲೇಜಿನ ಕ್ಯಾಂಪಸ್ನ ಒಳಗಡೆಯೇ ಆ ವಿದ್ಯಾರ್ಥಿನಿಯ ನೇಹನ ಕೊಲೆಯಾಗಿದೆ. ಅಷ್ಟೆಲ್ಲ ಭದ್ರತೆಗಳು ಇರುವಂತಹ ಕಾಲೇಜಿನ ಕ್ಯಾಂಪಸ್ನ ಒಳಗೆ ಈ ಕೊಲೆ ಆಗಬೇಕು ಅಂತ ಹೇಳಿ ಆದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟಿದೆ ಅನ್ನತಕ್ಕಂಥದಕ್ಕೆ ಇದು ಸಾಕ್ಷಿಯಾಗಿದೆ. ಮಾಸ್ಕನ್ನು ಧರಿಸಿಕೊಂಡು ಮುಸ್ಲಿಂ ಹುಡುಗ ಬಂದು ನೇಹನ ಕೊಲೆಯನ್ನು ಮಾಡಿರ್ತಕ್ಕಂಥದ್ದು. ಪ್ರೀತಿಯನ್ನ ನಿರಾಕರಿಸಿದ್ದನ್ನ ಕಾರಣವಾಗಿಟ್ಟುಕೊಂಡಿದ್ದಾನೆ. ಪ್ರೀತಿಯನ್ನ ಸ್ವೀಕಾರ ಮಾಡಿದರೆ ಹುಡುಗಿಯರನ್ನ ಕೊಲೆ ಮಾಡಿ ಫ್ರಿಜ್ಜಿನೊಳಗಿಟ್ಟು ತುಂಡು ತುಂಡು ಮಾಡಿ ಫ್ರಿಜ್ಜಿನೊಳಗೆ ಇಡುವಂಥದ್ದನ್ನ ಕಾಣ್ಬಹುದು, ಉದಾಹರಣೆಯನ್ನ ಕಾಣ್ಬಹುದು. ಪ್ರೀತಿಯನ್ನ ನಿರಾಕರಿಸಿದ್ರೆ ಕೊಚ್ಚಿ ಕೊಲೆಯನ್ನ ಮಾಡುವಂತಹ ಪರಿಸ್ಥಿತಿಯನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದೆಲ್ಲದಕ್ಕೂ ಕಾರಣ ಯಾವುದು ಅಂತ ಹೇಳಿದ್ರೆ ಲವ್ ಜಿಹಾದ್. ಈಗಾಗಲೇ ಲವ್ ಜಿಹಾದನ್ನ ನಿಷೇಧ ಮಾಡಬೇಕು ಅನ್ನತಕ್ಕಂಥ ನಿಷೇಧದ ಕಾನೂನು ಕೂಡ ಬಂದಿದೆ. ಅದಾಗಿದ್ರೂ ಕೂಡ ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡಿಕೊಂಡು ಕೊಲ್ಲುವಂಥದ್ದನ್ನ ಕೊಲ್ಲುವಂತ ಸನ್ನಿವೇಶದಲ್ಲಿ ಸನ್ನಿವೇಶವನ್ನ ನಾವು ಕಾಣ್ತಾ ಇದ್ದೇವೆ. ಚುನಾವಣೆಯ ಈ ಸಂದರ್ಭದಲ್ಲಿ ಯಾವುದು ಕೂಡ ರಾಜಕೀಯದ ಉದ್ದೇಶದಿಂದಲ್ಲ, ಕೇವಲ ಇರುವಂಥದ್ದು ಇವಾಗ ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡುವಂಥದ್ದು ಮಾತ್ರ ಆಗ್ತಾ ಇದೆ. ಗೃಹ ಸಚಿವರು ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಒಂದು ಹೇಳಿಕೆಯನ್ನ ಕೊಡ್ತಾರೆ ಈ ಕೊಲೆಗೆ ಪೂರಕವಾಗಿ. ಅದು ವೈಯಕ್ತಿಕ ಕಾರಣದಿಂದಾಗಿ ಈ ಕೊಲೆ ಆಗಿದೆ, ಅವರೊಳಗಿನ ವೈಯಕ್ತಿಕ ಕಾರಣಗಳು ಅಂತ ಹೇಳಿ. ಆದ್ರೆ ವೈಯಕ್ತಿಕ ಕಾರಣ ಅಂತ ಹೇಳಿ ಆದ್ರೆ ಆ ಹೇಳಿಕೆಯ ವಿರುದ್ಧ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ, ಪರಮೇಶ್ವರ್ ಅವರ ಹೇಳಿಕೆಯನ್ನು, ಗೃಹ ಸಚಿವರ ಹೇಳಿಕೆಯನ್ನ. ಯಾಕೆಂತ ಹೇಳಿದ್ರೆ ವೈಯಕ್ತಿಕ ಕಾರಣ ಅಂತ ಹೇಳಿ ಆದ್ರೆ ಅದು ಪ್ರೀತಿ ಅಂತ ಹೇಳಿ ಆದ್ರೆ ಎರಡು ಸೈಡ್ ಇದ್ರೆ ಮಾತ್ರ ಅದು ಪ್ರೀತಿ ಆಗ್ಲಿಕ್ಕೆ ಕಾರಣ ಆಗ್ತದೆ. ಆದ್ರೆ ಪ್ರೀತಿಯನ್ನ ನಿರಾಕರಣೆ ಮಾಡಿ ಅವನು ಕೊಲ್ತಾನೆ ಅಂತ ಹೇಳಿ ಆದ್ರೆ ಅವರಿಗೆ ಬೆದರಿಕೆ, ಹೆದರಿಕೆ ಅದು ರಾಜ್ಯದಲ್ಲಿ ಅವರಿಗೆ ಇಲ್ಲ ಅಂತ ಹೇಳಿ ಆಗಿದೆ. ಇದು ಆ ಕೊಲೆ ಮಾಡಿರ್ತಕ್ಕಂಥ ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು. ಗಲ್ಲು ಶಿಕ್ಷೆ ಆದಲ್ಲಿ ಸಮಾಜದಲ್ಲಿ ಇಂತಹ ಇನ್ನೂ ಘಟನೆಗಳು ಆ, ನಡಿಲಿಕ್ಕೆ ಅಥವಾ ಘಟ ಎಂಥ ಕೊಲೆಯನ್ನ ಮಾಡ್ಲಿಕ್ಕೆ ಹೆದರುತ್ತಾರೆ. ಹಾಗಾಗಿ ಕೊಲೆ ಮಾಡಿರ್ತಕ್ಕಂತಹ ಅಪರಾಧಿಗೆ ಗಲ್ಲು ಶಿಕ್ಷೆಯನ್ನ ಕೊಡ್ಲೇಬೇಕಾಗಿದೆ. ಪರಮೇಶ್ವರ್ ಅವರ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೇವೆ ಮತ್ತು ಈ ಕೊಲೆಯನ್ನ ಅತ್ಯಂತ ಕಠೋರವಾಗಿ ಸುಳ್ಯದ ಮಹಿಳಾ ಮೋರ್ಚಾ ಮೋರ್ಚಾ ಇದನ್ನ ಖಂಡಿಸ್ತಾ ಇದೆ. ಅದರ ಜೊತೆಗೆ ಒಂದು ಶಿಕ್ಷಣ ಸಂಸ್ಥೆಯ ಒಳಗೆ ಈ ರೀತಿ ಆಯಿತು ಅಂತ ಹೇಳಿ ಆದ್ರೆ ಮುಂದಿನ ದಿನಗಳಲ್ಲಿ ಸಮ ಸಮಾಜದಲ್ಲಿ ನಡ್ಕೊಂಡು ಹೋಗ್ತಾ ಇರುವಂತಹ ಹೆಣ್ಣು ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಬರಬಹುದು? ಕಾನೂನು ತೀರವಾಗಿ ಅತಿ ತೀವ್ರವಾಗಿ ಹದಗೆಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಅವರಿಗೆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು. ಒಂದು ಶಿಕ್ಷಣ ಸಂಸ್ಥೆಯ ಒಳಗೆ ಈ ರೀತಿ ಹೆದರಿಕೆ ಇಲ್ಲದೆ ಓರ್ವ ಆ, ಒಂದು ಕೊಲೆ ಆಗ್ತದೆ ಅಂತ ಹೇಳಿ ಆದ್ರೆ ಸಮಾಜದಲ್ಲಿ ರಸ್ತೆ ಬದಿಯಲ್ಲಿ ನಡ್ಕೊಂಡು ಹೋಗುವಂತ ಅಥವಾ ಮಾರ್ಗದ ಬದಿಯಲ್ಲಿ ನಡ್ಕೊಂಡು ಹೋಗುವಂತ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ಸಿಗ್ಬಹುದು? ಮತ್ತು ಏನು ಆ ಹನ್ನೆರಡು ಗಂಟೆ ರಾತ್ರಿಗೂ ಕೂಡ ಓರ್ವ ಮಹಿಳೆ ಈ ಭಾರತ ದೇಶದಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನತಕ್ಕಂತಹ ಕನಸುಗಳು ನಮ್ಮದೇನಿದೆಯೋ ಅದೆಲ್ಲವನ್ನು ಕೂಡ ನೆರವೇರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾನೂನು ಇನ್ನಷ್ಟು ಗಟ್ಟಿಯಾಗಬೇಕಾಗಿದೆ. ಕೊಲೆ ಮಾಡಿರ್ತಕ್ಕಂತಹ ಅಪರಾಧಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳಿ ಮಹಿಳಾ ಮೋರ್ಚಾದ ವತಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದೇ ರೀತಿ ಆ ಗೃಹಲಕ್ಷ್ಮಿಗಳ ಭಾಗ್ಯದ ಭಾಗ್ಯಗಳಿಂದಾಗಿ ಮನೆಯ ಭಾಗ್ಯ ಮಹಾಲಕ್ಷ್ಮಿಯನ್ನೇ ಕಳ್ಕೊಳ್ಳುವಂತಹ ಸ್ಥಿತಿ ಆ, ಈಗ ಹಿಂದೂ ಹೆಣ್ಮಕ್ಳಿಗೆ ದೊರಕಿದೆ. ಆ, ಹೆಣ್ಣುಮಕ್ಕಳಿಗೆ ಆ ಸ್ಥಿತಿ ಉಂಟಾಗಿದೆ. ಇದ್ಯಾವುದು ಕೂಡ ಮುಂದಿನ ದಿನಗಳಲ್ಲಿ ನಡಿಬಾರದು ಅಂತ ಹೇಳಿ ಆದ್ರೆ ಹೆಣ್ಣು ಆ ಹಿಂದೂ ಹೆಣ್ಮಕ್ಳು ಎಚ್ಚೆತ್ತುಕೊಳ್ಬೇಕು ಮತ್ತು ಈ ರೀತಿ ಅಪರಾಧವನ್ನ ಮಾಡಿದಂತಹ ಆ ಅಪರಾಧಿಗೆ ಕಠಿಣ ಶಿಕ್ಷೆಯನ್ನ ಕಾನೂನು ಮೂಲಕ ವಿಧಿಸಬೇಕು ಅಂತ ಹೇಳಿ ಮಹಿಳಾ ಮೋರ್ಚಾದ ವತಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ಸಾಕಷ್ಟು ಮಹಿಳಾ ಸಂಘಟನೆಗಳು, ಮಹಿಳಾ ಹೋರಾಟಗಾರರು ಮತ್ತೆ ಮಹಿಳೆಯರ ಬಗ್ಗೆ ಪರವಾಗಿ ಧ್ವನಿ ಎತ್ತುವವರು, ಅವರು ಅವರ ಬಗ್ಗೆ ನೀವೇನು ಹೇಳ್ತೀರಿ? ಕೇವಲ ಬಿಜೆಪಿ ಕಡೆಯಿಂದ ಮಾತ್ರ ಆಗ್ತದೆ, ಬಾಕಿಯವರ ಯಾಕೆ ಮಾತಾಡ್ತಾ ಇಲ್ಲ?
ಚುನಾವಣಾ ಸಂದರ್ಭ ಆಗಿರ್ಲಿಕ್ಕೆ ಸಾಕು ಮತ್ತು ಆ ಕೆಲವು ಸಲ ರಾಜಕೀಯಕ್ಕೋಸ್ಕರವೇ ಹೋರಾಟವನ್ನ ಮಾಡುವಂಥದ್ದನ್ನ ನಾವು ಕೆಲವು ಸಂಘಟನೆಗಳಲ್ಲಿ ಕಾಣ್ತಾ ಇದ್ದೇವೆ. ರಾಜಕೀಯ ಈ ಕೊಲೆಯನ್ನ ರಾಜಕೀಯವಾಗಿ ಬಳಸಿಕೊಳ್ಳಿಕ್ಕೋಸ್ಕರವೇ ಹೋರಾಟವನ್ನ ಮಾಡುವಂತಹ ಮಹಿಳಾ ಸಂಘಟನೆಗಳು ಇದ್ದಾವೆ. ಹಾಗೆ ಅಂತೇಳಿ ಬಿಜೆಪಿ ವತಿಯಿಂದ ಎಲ್ಲ ಕಡೆಯಲ್ಲೂ ಕೂಡ ಪ್ರೆಸ್ ಮೀಟ್ಗಳನ್ನ ಮಾಡಿ ಹೋರಾಟವನ್ನು ನಡೆಸಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲದೆ ಇರುವ ಕಾರಣ ಪ್ರೆಸ್ಸಿನ ಮುಖಾಂತರ ನಾವು ಈ ಒತ್ತಾಯ ಒತ್ತಡವನ್ನ ಸರ್ಕಾರಕ್ಕೆ ನಾವು ಹಾಕ್ತಾ ಇದ್ದೇವೆ.
ಈಗ
ಗೃಹಲಕ್ಷ್ಮಿಯಿಂದ ಮನೆಯ ಭಾಗ್ಯಲಕ್ಷ್ಮಿ ವಿವರಿಸಿ.
ಹೇಳಿದೆ.
ಹೇಗೆ?
ಈಗ ಒಂದು ಕೈಯಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಒಂದು ಕೈಗೆ ಕೊಡ್ತಾ ಇದ್ದಾರೆ, ಅದೇ ರೀತಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿದೆ.
ವ್ಯವಸ್ಥೆ
ಆ, ಅಲ್ಲಿ ಎಲ್ಲಿ ಮಹಿಳೆಯರಿಗೆ ಸ- ಸಾಮಾಜಿಕ ಭದ್ರತೆ ಅನ್ನೋದು ಎಲ್ಲಿದೆ ಅಂತ ಹೇಳಿ, ಒಂದು ಮಹಿಳೆ ಒಂದು ಶ್- ಕಾಲೇಜಿನ ಕ್ಯಾಂಪಸ್ಸಿನ ಒಳಗೆ ಒಂದು ಬೇಸಿಕ್ ಹ್ಯೂಮನ್ ರೈಟ್ಸ್, ಒಂದು ಸಾಂವಿಧಾನಿಕ ಆ, ಹಕ್ಕುಗಳ ಚ್ಯುತಿಯಾಗಿದೆ ಒಂದು ಮಹಿಳೆಯದ್ದು. ಅದು ಬೇರೆ ಎಕ್ಸಾಮ್ ಆಗ್ತಾ ಇದೆ. ಎಕ್ಸಾಮ್ ಆಗಿರುವಾಗ ಅಲ್ಲಿ ಯಾವುದೇ ಒಂದು ಎಕ್ಸಾಮಿನೇಷನ್ ಸೆಂಟರ್ಗಳಲ್ಲಿ ಪೊಲೀಸ್ ಭ- ಭದ್ರತೆಯ ಅನ್ನು ಒದಗಿಸುವ ಅತಿ ಅವಶ್ಯಕವಾದ ಕ- ಆ, ಇದಿದೆ. ಅಲ್ಲಿರುವಾಗ ಇಂತಹ ಒಬ್ಬ ಅವನು ಆ ಶಾ ಕಾಲೇಜಿನವನು ಕೂಡ ಅಲ್ಲ, ಡ್ರಾಪ್ ಔಟ್. ಅಲ್ಲಿ ಬಂದು ಈ ಹುಡುಗಿಯನ್ನು ಫಾಲೋ ಮಾಡಿ ಅಲ್ಲಿಗೆ ಸ್ಟ್ಯಾಬ್ ಮಾಡ್ಲಿಕ್ಕೆ ಬರುವಷ್ಟು ಹೊತ್ತಿಗೆ ಈ ಪೊ- ಸುರಕ್ಷತೆ ವ್ಯವಸ್ಥೆ ಸುವ್ಯವಸ್ಥೆ ಎಲ್ಲಿತ್ತು ಅಂತ ನಾವು ಒಂದು ಕ್ವಶನ್ ಮಾಡ್ಬೇಕಾಗ್ತದೆ. ಹಾಗಿರುವ ಒಂದು ಕೈಯಲ್ಲಿ ನಾವು ಬ- ಗೃಹಲಕ್ಷ್ಮಿ ಯೋಜನೆಯನ್ನು ಕೊಡ್ತಾ ಇದ್ದೇವೆ, ಇನ್ನೊಂದು ಕೈಯಲ್ಲಿ ಮ- ಮನೆಯ ಬಹ ಭಾಗ್ಯಲಕ್ಷ್ಮಿಯವ್ರನ್ನ ಅವರಿಗೆ ಬೇಕಾಗುವ ಯಾವುದೇ ಸುಭದ್ರತೆಯನ್ನು ನಾವು ಒದಗಿಸ್ತಾ ಇಲ್ಲ. ಹಾಗಾಗಿ ಇದು ಒಂದು ಸರ್ಕಾರಕ್ಕೆ ಅತಿ ದೊಡ್ಡ ಒಂದು ಪ್ರಶ್ನೆಯನ್ನು ಮಾಡ್ಬೇಕು, ಮತ್ತೆ ಗೃಹ ಸಚಿವರಿಗೆ ಈ ಪ್ರಶ್ನೆಯನ್ನು ಕೊಡ್ ಹೇಳ್ಬೇಕಾಗ್ತದೆ.
ಗೃಹ ಸಚಿವರು ಹೇಳ್ತಾರೆ ಅವರಿಬ್ಬರು ಪ್ರೀತಿಸ್ತಾ ಇದ್ರು, ಈಗ ಕೊನೆಗೆ ಬೇರೆ ವಿಚಾರವಾಗಿ ಅವರು ಅವರು ತಿರಸ್ಕಾರ ಮಾಡಿದ್ರು, ಸರಿಯಾ?
ಏನೇ ಆಗಿದ್ರು ಕೂಡ ಮಾನವೀಯ ಮನುಷ್ಯತ್ವ ಮಾನವೀಯತೆ ಅನ್ನತಕ್ಕಂಥದ್ದು ಪ್ರತಿ ವ್ಯಕ್ತಿಗೂ ಕೂಡ ಅದು ಬೇಕಾಗ್ತದೆ. ಮಾನವೀಯತೆಯನ್ನ ಮರೆತು ಅವನು ಕೊಲ್ತಾನೆ ಅಂತ ಹೇಳಿದ್ರೆ ಅವನಿಗೆ ಹೆದರಿಕೆ ಇಲ್ಲ ಅಂತ ಹೇಳಿ ಆಗಿ ಆಯ್ತು.
ಅವರ ಅವರದೇ ಪಕ್ಷದ ಕಾರ್ಪೊರೇಟ್ನ ಮಗಳು.
ಅವರೇ ಪಕ್ಷದ ಕಾರ್ಪೊರೇಟ್ನ ಮಗಳು. ಇವತ್ತು ಅವರದೇ ಆ, ಮೊನ್ನೆಯ ವಿಡಿಯೋವನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇವೆ ಬಿಜೆಪಿ ಅವರಿಂದ. ಇದು ನಿಮ್ಮಿಂದ ಮಾತ್ರ ಸಾಧ್ಯ, ಇದನ್ನೆಲ್ಲವನ್ನು ನಿಲ್ಲಿಸಲಿಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಒಂದು ಕಾಂಗ್ರೆಸ್ ಕಾರ್ಪೊರೇಟರೇ ಹೇಳ್ತಾನೆ ಅಂತ ಹೇಳಿ. ಆದ್ರೆ ಇವತ್ತು ಬಿಜೆಪಿಯ ಮೇಲೆ ಭರವಸೆಯನ್ನ ಇಟ್ಟುಕೊಂಡು
ಹಾಗಂತ ಒಂದು ಅವರ ಅವರ ಭಾವಚಿತ್ರಗಳೆಲ್ಲ ಇದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಆ ಹುಡುಗಿಯ ಹೆಗಲ ಮೇಲೆ ಕೈ ಇಟ್ಟಂತ ಫೋಟೋ, ಅವರಿಗೆ ಕೇಕ್ ತಿನ್ನಿಸುವಂತ ಫೋಟೋ, ಇದರ ಬಗ್ಗೆ ನೀವೇನು ಇದು ಫೇಕ್ ಅಂತ ಹೇಳ್ತೀರಾ ಅಲ್ಲ?
ಕೆಲವು ಸಲ ಎಡಿಟಿಂಗ್ ಎಡಿಟ್ ಮಾಡಿದ ಫೋಟೋಸ್ಗಳು ಆಗಿರ್ಲಿಕ್ಕೆ ಸಾಕು. ವೈಯಕ್ತಿಕವಾಗಿ ಅವರೊಳಗೆ ಏನಿತ್ತು ಅನ್ನತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಹಾಗಾಗಿದ್ರೂ ಕೂಡ ಕೊಲೆಯನ್ನ ಮಾಡುವಂಥದ್ದು ಅದು ಭಯ ಇಲ್ಲದೆ ಇರುವಂತಹ ಸನ್ನಿವೇಶದಲ್ಲಿ ಮಾತ್ರ ಕೊಲೆಯನ್ನ ಓರ್ವ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಆ ಭಯ ಪ್ರತಿ ವ್ಯಕ್ತಿಗೂ ಕೂಡ ಈ ರೀತಿ ಆ, ಕೊಲೆ ಮಾಡಬಾರ್ದು ಅನ್ನತಕ್ಕಂಥ ಭಯ ಅವರಿಗೆ ಬರಬೇಕು ಅಂತ ಹೇಳಿ ಆದ್ರೆ ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸುವ ರೀತಿಯಲ್ಲಿ ಯಾವುದೇ ರೀತಿ ಅವರು ಮತ್ತೆ ಆ, ಜೈಲಿನಿಂದ ಹೊರಗೆ ಬರದೇ ಇರುವ ರೀತಿಯಲ್ಲಿ ಅವರಿಗೆ ಶಿಕ್ಷೆಯನ್ನ ನೀಡಬೇಕಾಗಿದೆ. ಇನ್ನೊಬ್ರು ಈ ರೀತಿ ಮಾಡದೇ ಇರುವ ಹಾಗೆ ಸಮಾಜಕ್ಕೆ ಸಂದೇಶ ಅವನೇ ಶಿಕ್ಷೆಯನ್ನು ಕೊಡುವ ಮೂಲಕ ಆಗಬೇಕಾಗಿದೆ.
ಇದೇ ರೀತಿ ಪ್ರಕರಣ ಈ ಹಿಂದೆ ಉಡುಪಿಯ ನೈಜರ್ನಲ್ಲಿ ನಡೆದಿತ್ತು ಕೆಲವು ತಿಂಗಳುಗಳ ಹಿಂದೆ. ಆ ಪ್ರಕರಣದ ಬಗ್ಗೆ ಏನಾದರೂ ಹೇಳ್ತೀರಾ? ಅಂದ್ರೆ ಜಾತಿ ಉಲ್ಟಾಗಿ ಹಿಂದೂ ಯುವಕ ಮುಸ್ಲಿಮ್ಸ್ ಒಂದು ಫ್ಯಾಮಿಲಿಯನ್ನು ಕೊಂದಿದ್ದಾನೆ. ಅದಕ್ಕೂ ಇದು ಅಂದ್ರೆ ಇಲ್ಲಿ ಇವಾಗ ಜಾತಿ ವಿಚಾರ ತುಂಬಾ ಹೈಲೈಟ್ ಆಗ್ತಾ ಇದೆ, ಅಲ್ಲಿ ಹಾಗೆ ಆಗಿರಲಿಲ್ಲ. ಅದರ ಬಗ್ಗೆ ಏನಾದರೂ?
ಅಲ್ಲ, ತನಿಖೆ ಮುಖಾಂತರ ಯಾವ ರೀತಿ ತನಿಖೆ ಮಾಡ್ಬೇಕು? ಫಸ್ಟ್ ತನಿಖೆಯಲ್ಲಿ ಯಾ ಯಾರ್ದು ತಪ್ಪಿದೆ, ಅದೇ ರೀತಿ ಈ ಕೊಲ್ಲುವಂಥದ್ದು ಪರಿಸ್ಥಿತಿ ಯಾರೇ ಆದ್ರೂ ಸರಿಯಲ್ಲ.
ಸರಿ.
ತಪ್ಪು ಮಾಡಿದ್ರೆ ಪ್ರತಿಯೊಬ್ಬನೂ ತಪ್ಪೆ.
ಮತ್ತೆ ಇಲ್ಲಿ ಏನಂತಂದ್ರೆ, ಆ ನೇಹ ಇದು ಆ ಕೊಲೆ ಮಾಡಿದ ಆರೋಪಿಯ ತಂದೆ ಮ- ಹಿಂದಿನ ದಿನ ಮಾತಾಡ್ತಾರೆ, ನನ್ನ ಮಗನಿಗೆ ಯಾವುದೇ ಶಿಕ್ಷೆ ಬೇಕಾದ್ರೂ ಕೊಡಿ ಅಂತೇಳಿ. ಇವತ್ತಿನ ಸ್ಟೇಟ್ಮೆಂಟ್ ಎಂತ ಇದೆ ಅಂದ್ರೆ ಅವರಿಗೆ ಪ್ರೀತಿ ಇತ್ತು ಮಧ್ಯದಲ್ಲಿ ಅಂತ. ಹಾಗಾದ್ರೆ ಒಂದು ಪ್ರಕರಣವನ್ನು ಡೈಲ್ಯೂಟ್ ಮಾಡ್ಲಿಕ್ಕೆ ಇಲ್ಲಿ ಎಲ್ಲೋ ಪ್ರೇರಣೆ ಒಂದು ತಂದೆ ಕೂಡ ಮಾತಾಡಿರ್ಬೋದಲ್ಲ, ಅದನ್ನು ನಾವು ವಿಶ್ಲೇಷಿಸಬೇಕಾಗಿದೆ. ಮೀಡಿಯಾದವರು ಇದನ್ನು ಆಕ್ಚುಲಿ ಕಾನ್ಸಂಟ್ರೇಟ್ ಮಾಡಿ ಇದೇನು ವಿಷಯ ಅಂತ ತಿಳಿಸಲಿಕ್ಕೆ ಸಹಾಯ ಮಾಡ್ಬೇಕು ಅಂತ ನನ್ನ ಆ, ಆಸೆ.